ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಮನ. ಸಾಲಾಗಿ ಬನ್ನಿ, ಸಾಲಾಗಿ ಸಾಲಾಗಿ ಆ ಕಡೆಯಿಂದ ಬನ್ನಿ. ಎಲ್ಲ ಸಾಹೇಬ್ರ ಜೊತೆ ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣಬಲ್ಲೇನೆ ಒಂದು ದಿನ ಕಡಲನು ಕೂಡಬಲ್ಲೇನೆ ಒಂದು ದಿನ, ಕಾಣಬಲ್ಲೇನೆ ಒಂದು ದಿನ ಕಡಲನು ಕೂಡಬಲ್ಲೇನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲಿನ ಮೊರತದ ಜೋಗುಳ ಒಳಗಿವಿಗೆಂದು ಕೇಳುತ್ತಿದೆ. ಕಾಣದ ಕಡಲಿನ ಮೊರತನ ಜೋಗುಳ ಒಳಗಿವಿಗೆಂದು ಕೇಳುತ್ತಿದೆ. ನನ್ನ ಕಲ್ಪನೆಯು ನನ್ನ ಕಡಲೇ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದೋ ಅದು, ಎಲ್ಲಿರುವುದೋ ಅದು, ಕಾಣಬಲ್ಲೇನೆ ಒಂದು ದಿನ ಕಡಲನು ಕೂಡಬಲ್ಲೇನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ. ಸುನೀರ ವಿಸ್ತರ ತರಂಗ ಶೋಭಿತ ಗಂಭೀರಾಂಬುದಿ ತಾನಂತೆ ಮುನ್ನೀರಂತೆ ಅಪಾರವಂತೆ ಕಾಣಬಲ್ಲೆನೆ ಒಂದು ದಿನ ಅದು ನೋಡು ಕರಗಲಾರೆನೆ ಒಂದು ದಿನ ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಸದಾ ಒಳ್ಳೆಯದನ್ನ ಮಾಡಿದರೆ ಮನುಷ್ಯನಿಗಿರ್ತಕ್ಕಂಥ ಬೆಲೆ ಏನು ಅನ್ನೋದನ್ನ ನಮ್ಮ ನಮ್ಮ ಮಜ್ಜಿಗೆ ಸಾಹೇಬರ ಅಭಿಮಾನದ ಮೇರೆಗೆ ನೋಡಿ. ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು, ಎಂದಿಗಾದರೂ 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 ಕಾಣದ ಕಡಲನು ಕೂಡಬಲ್ಲೆನೇನು. ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು, ಎಂದಿಗಾದರೂ ಕಾಣದ ಕಡಲನು ಕೊಡಬಲ್ಲೆನೇನು. ಸೇರಬಹುದೇ ನಾನು ಕಡಲ ನೀಲಿಯೋಳು ಕರಗಬಹುದೇ ನಾನು. ಅಶ್ವತ್ಥ ಅಭಿಮಾನಿಗಳು ಜೋರ ಚಪ್ಪಾಳೆ ಕೊಡಿ. ಕಾಣದ ಕಡಲಿಗೆ ರೇರೇನಾ ಕಾಣದ ಕಡಲಿಗೆ ಹಂಬಲಿಸಿದೆ ಮನ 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 ಮನ.
Thank you. ಸಾಹೇಬರಿಗೆ ತುಂಬಾ ಇಷ್ಟವಾದ ಹಾಡು. ನಮ್ಮ ಪುಂಡ್ಲಿಕ್ ಸಬ್ರಟಿ ಸರ್ ಅವರು ಈ ಹಾಡನ್ನು ಮೆಚ್ಚಿ ಕಲಾ ಕಾಣಿಕೆನ ಎರಡು ನೂರು ರೂಪಾಯಿ ಕೊಟ್ಟಿದ್ದಾರೆ. ಆಗಲೇ ಪ್ರಾರಂಭದಲ್ಲಿ ನಮ್ಮ ರೈತ ಗೀತೆಗೆ ರೈತ ಬಾಂಧವರು ಕೂಡ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಪ್ರೀತಿಯಿಂದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಈಗ ಮತ್ತೊಂದು ಹಾಡು, ಈ ನಾಡಿನ ಹೆಮ್ಮೆಯ ಕಲಾವಿದ, ನಾ ಕಂಡಿರ್ತಕ್ಕಂಥ ಕಲಾವಿದ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ವೆಂಕಟೇಶ್ ಅವರು ಒಂದು ಹಾಡನ್ನ ಈ ವೇದಿಕೆ ಮೇಲೆ ತರ್ತಾ ಇದ್ದಾರೆ.